ನಮಸ್ಕಾರ ರೈತ ಬಾಂಧವರೇ, ಗುಡ್ ಮೈಂಡ್ಸ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ಶ್ವೇತಾ ಕಲಕಣಿ. ಬರದ ನಾಡಿನ ಬಂಗಾರ ಹುಣಸೆ ಹಣ್ಣಿನ ಬೆಲೆ ಗಗನಕ್ಕೇರಿದ್ದು ಕ್ವಿಂಟಾಲ್ಗೆ ಮೂವತ್ತಾರು ಸಾವಿರ ರೂಪಾಯಿ ಬೆಲೆಗೆ ಮಾರಾಟವಾಗಿ ದಾಖಲೆ ಸೃಷ್ಟಿಸಿದೆ. ಆದ್ರೆ ಏನ್ ಮಾಡ್ತೀರಾ, ಹೆಚ್ಚು ಹುಣಸೆ ಮಾರಾಟ ಮಾಡಿ ಹೆಚ್ಚು ಹಣ ಗಳಿಸೋಣ ಅಂತ ಅಂದ್ರೆ ಇಳುವರಿಯ ಹೊಡೆತ. ಹೀಗಾಗಿ ಮಾರುಕಟ್ಟೆಯಲ್ಲಿ ಹುಣಸೆ ಹೆಚ್ಚು ಬೇಡಿಕೆಯಲ್ಲಿದೆ ಮತ್ತು ಹೆಚ್ಚಿನ ಬೆಲೆಗೆ ಮಾರಾಟವಾಗ್ತಾ ಇದೆ. ಅಷ್ಟು ಯಾಕೆ, ಅತಿ ಹೆಚ್ಚು ಹುಣಸೆ ಬೆಳೆಯುವ ತುಮಕೂರಿನಲ್ಲಿಯೂ ಸಹಿತ ರೈತರ ತೋಟದಲ್ಲಿ ಹುಣಸೆ ಹಣ್ಣೇ ಇಲ್ಲ. ಕಾರಣ, ಈ ಬಾರಿ ಮಳೆ ಕಡಿಮೆ ಆಗಿರುವ ಪರಿಣಾಮ ಹುಣಸೆ ಹಣ್ಣಿನ ತಿರುಳು ಸಣ್ಣದಾಗಿರೋ ಕಾರಣ ಇಳುವರಿ ಮೇಲೆ ಭಾರಿ ಹೊಡೆತ ಬಿದ್ದಿದೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣು ಸಿಗದೇ ಇರೋದಕ್ಕಾಗಿ ಸದ್ಯ ಭಾರಿ ಬೇಡಿಕೆಯನ್ನ ಹೊಂದಿದೆ. ಆದ್ರೆ ಈ ದುಬಾರಿ ಬೆಲೆ ಹೆಚ್ಚು ದಿನ ಉಳಿಯೋದಿಲ್ಲ, ಸ್ವಲ್ಪ ದಿನಕ್ಕೆ ಹುಣಸೆ ಹಣ್ಣಿನ ಬೆಲೆ ಇಳಿಯುತ್ತೆ ಅಂತಿದ್ದಾರೆ ತಜ್ಞರು. ಹಾಗಾದ್ರೆ ಹುಣಸೆ ಹಣ್ಣಿನ ಬೇಡಿಕೆ ಹೇಗಿದೆ, ಹುಣಸೆಯ ಬೆಲೆ ಕುರಿತು ಈ ದಿನದ ವಿಡಿಯೋದಲ್ಲಿ ಮಾಹಿತಿ ನೋಡೋಣ. ಮಳೆಯಾಶ್ರಿತ ರೈತರ ಪಾಲಿಗೆ ಹುಣಸೆ ಬರದ ನಾಡಿನ ಬಂಗಾರ. ಹೌದು, ಹುಣಸೆ ಬೆಳೆ ಮಳೆಯಾಶ್ರಿತ ರೈತರಿಗೆ ಹೇಳಿ ಮಾಡಿಸಿದಂತಹ ಬೆಳೆ. ಮಳೆ ಬೀಳುವ ಸಮಯದಲ್ಲಿ ಹುಣಸೆ ಕಟ್ಟುಮಸ್ತಾಗಿ ಬೆಳೆದು ಮಳೆ ಬೀಳುವ ಸಮಯದಲ್ಲಿ ಹುಣಸೆ ಕಟ್ಟುಮಸ್ತಾಗಿ ಬೆಳೆದು ಬಿಸಿಲಿನ ಸಮಯದಲ್ಲಿ ನೀರಿಲ್ಲ ಅಂತ ಅಂದ್ರೂ ತಡೆದುಕೊಳ್ಳುವ ಹುಣಸೆ ಬೆಳೆಗೆ ಝೀರೋ ಬಜೆಟ್ ಬೆಳೆ ಅಂದ್ರೂ ಕೂಡ ತಪ್ಪಿಲ್ಲ. ಯಾಕೆ ಅಂತ ಕೇಳಿದ್ರೆ, ಬೆಳೆ ನೆಡುವಂತಹ ಸಂದರ್ಭದಲ್ಲಿ ಸಸಿಗಳಿಗೆ ಹಾಗೆ ಒಂದಿಷ್ಟು ಕೊಟ್ಟಿಗೆ ಗೊಬ್ಬರಕ್ಕೆ ಹಣ ವ್ಯಯ ಆಗುತ್ತೆ ಅಷ್ಟೇ. ಉಳಿದ ಎಪ್ಪತ್ತರಿಂದ ಎಂಬತ್ತು ವರ್ಷಗಳ ಕಾಲ ನಿರ್ವಹಣೆಯ ವೆಚ್ಚವಿಲ್ಲದೆ ಆರಾಮಾಗಿ ಬೆಳೆಯುವ ಮತ್ತೆ ಉತ್ತಮವಾದಂತಹ ಫಸಲು ನೀಡುವಂತಹ ಬೆಳೆ ಹುಣಸೆ ಹಣ್ಣಿನ ಬೆಳೆ. ಕಾಲ ಕಾಲಕ್ಕೆ ಗೊಬ್ಬರ ನೀರು ಹಾಕುವ ಅವಶ್ಯಕತೆ ಇಲ್ಲ. ಹಾಗೆ ಹುಣಸೆಗೆ ರೋಗ ಕೀಟಬಾಧೆ ತಗುಲುವುದು ತೀರಾ ಕಮ್ಮಿ. ಇನ್ವೆಸ್ಟ್ಮೆಂಟ್ ಹಾಗೆ ಟೆನ್ಷನ್ ಇಲ್ಲದೆ ಮಳೆಯಾಶ್ರಿತ ರೈತರು ತಮ್ಮ ತೋಟದಲ್ಲಿ ಜಾಗ ಕೊಟ್ಟು ಬೆಳೆದ್ರೆ ರೈತರಿಗೆ ವರ್ಷಕ್ಕೊಮ್ಮೆ ಹುಣಸೆ ಹಣ್ಣಿನಿಂದ ಆದಾಯ ಫಿಕ್ಸ್ ಅಂತಾನೆ ಹೇಳ್ಬೋದು. ಆದ್ರೆ ರೈತರು ವಾಣಿಜ್ಯ ಬೆಳೆಗಳಾದ ಅಡಿಕೆ, ತೆಂಗು, ಕಾಫಿ, ಬಾಳೆ ಹಾಗೆ ಅಲ್ಪಾವಧಿ ಬೆಳೆಗಳಿಗೆ ಕೊಟ್ಟಂತಹ ಗಮನವನ್ನ ಅರಣ್ಯ ಬೆಳೆಗಳಲ್ಲಿ ಒಂದಾದ ಹುಣಸೆಗೆ ಕೊಡದೇ ಇರೋದ್ರಿಂದ ಇಂದು ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣು ಸಿಗ್ತಾನೆ ಇಲ್ಲ. ಅಷ್ಟು ಯಾಕೆ, ಇತ್ತೀಚಿನ ದಿನಗಳಲ್ಲಿ ಹವಾಮಾನ ವೈಪರೀತ್ಯದಿಂದ ಈ ಬಾರಿಯಾದ ಕಡಿಮೆ ಮಳೆಯಿಂದಾಗಿ ಹುಣಸೆ ಹಣ್ಣಿನ ತಿರುಳು ಸಣ್ಣದಾಗಿರೋ ಕಾರಣಕ್ಕಾಗಿ ಹೇಳಿಕೊಳ್ಳುವಂತಹ ಇಳುವರಿ ಕೈಗೆ ಸಿಕ್ಕಿಲ್ಲ. ಅದರಲ್ಲೂ ಕೆಲವೊಂದು ಕಡೆ ಗಿಡಗಳಲ್ಲಿ ಈ ಬಾರಿ ಕಾಯಿಗಳೇ ಇಲ್ಲ, ಗಿಡ ಬರಡಾಗಿದೆ ಅಂತ ಅಂದೋರು ಹೆಚ್ಚಾಗಿದ್ದಾರೆ. ಸೊ ಒಂದು ಕಡೆ ಹುಣಸೆ ಬೆಳೆಯುವ ರೈತರು ಕಮ್ಮಿ, ಇನ್ನೊಂದು ಕಡೆಗೆ ಕಡಿಮೆ ಮಳೆಯಿಂದಾಗಿ ಹುಣಸೆ ಬೆಳೆದಿರುವ ರೈತರಿಗೆ ಹೆಚ್ಚಿನ ಇಳುವರಿ ಸಿಗದೇ ಇರುವ ಕಾರಣಕ್ಕಾಗಿ ಮಾರುಕಟ್ಟೆಯಲ್ಲಿ ಹುಣಸೆ ಹಣ್ಣಿನ ಬೆಲೆ ಗಗನಕ್ಕೇರಿದೆ. ಹೌದು, ಉತ್ತಮ ಗುಣಮಟ್ಟದ ಹುಣಸೆ ಹಣ್ಣು ಕ್ವಿಂಟಾಲ್ಗೆ ಗರಿಷ್ಠ ಮೂವತ್ತಾರು ಸಾವಿರ ರೂಪಾಯಿ ಬೆಲೆ ದಾಟಿದೆ. ಕನಿಷ್ಠ ಹದಿಮೂರು ಸಾವಿರ ರೂಪಾಯಿ ಹುಣಸೆ ಮಾರಾಟ ಆಗ್ತಾ ಇದೆ. ಕಳೆದ ವರ್ಷ ಗರಿಷ್ಠ ಇಪ್ಪತ್ತಾರು ಸಾವಿರಕ್ಕೆ ಬೆಲೆ ದಾಟಿ ದಾಖಲೆಯನ್ನ ಸೃಷ್ಟಿ ಮಾಡಿತ್ತು. ಈ ಬಾರಿ ಮೂವತ್ತಾರು ಸಾವಿರ ಬೆಲೆ ದಾಟಿ ಕಳೆದ ವರ್ಷದ ದಾಖಲೆಯನ್ನ ಪುಡಿ ಮಾಡಿದೆ.
ಈ ದುಬಾರಿ ಬೆಲೆಗೆ ಹುಣಸೆ ಹಣ್ಣು ಮಾರಾಟವಾಗ್ತಾ ಇರೋದಕ್ಕೆ ಸದ್ಯದಲ್ಲೇ ಕಡಿವಾಣ ಬೀಳತ್ತೆ ಅಂತಿದ್ದಾರೆ ಅನುಭವಿ ಕೃಷಿಕರು ಮತ್ತೆ ತಜ್ಞರು. ಯಾಕೆ ಅಂತ ಕೇಳಿದ್ರೆ, ಸದ್ಯ ಮಾರುಕಟ್ಟೆಯಲ್ಲಿ ಟೊಮೆಟೊ ಬೆಲೆ ಭಾರಿ ಕುಸಿತ ಕಂಡಿದೆ. ಅಗ್ಗದ ಬೆಲೆಗೆ ಟೊಮೆಟೊ ಮಾರಾಟವಾಗ್ತಾ ಇರೋ ಕಾರಣಕ್ಕಾಗಿ ಗ್ರಾಹಕರು ಹುಣಸೆ ಹಣ್ಣು ಬದಲಿಗೆ ಟೊಮೆಟೊ ಬಳಕೆನೇ ಹೆಚ್ಚು ಮಾಡ್ತಾರೆ. ಆಗ ಹುಣಸೆ ಬೆಲೆ ಕಡಿಮೆ ಆಗಬಹುದು ಅಂತ ಮಾತಿದೆ. ಏನೇ ಆಗ್ಲಿ, ಮಳೆಯಾಶ್ರಿತ ರೈತರು ಅಥವಾ ಸಮೃದ್ಧ ನೀರಾವರಿ ಹೊಂದಿರುವಂತಹ ರೈತರೇ ಆಗಿರ್ಲಿ, ತಮ್ಮ ತೋಟದಲ್ಲಿ ಸರಿಯಾದ ಅಂತರವನ್ನ ಕಾಯ್ದುಕೊಂಡು ಹುಣಸೆ ಬೆಳೆ ಬೆಳೆದು ಉಳಿದಿರುವ ಜಾಗದಲ್ಲಿ ಅಲ್ಪಾವಧಿ ಬೆಳೆ ಅಥವಾ ವಾಣಿಜ್ಯ ಬೆಳೆ ಬೆಳೆಯುವ ಮೂಲಕ ರೈತರು ಉತ್ತಮ ಆದಾಯವನ್ನ ಗಳಿಸಬಹುದು ಮತ್ತು ಸುಸ್ಥಿರ ಕೃಷಿಯನ್ನ ಮಾಡಿ ಕೃಷಿಕರು ಕೃಷಿಯಲ್ಲಿ ಯಶಸ್ಸನ್ನ ಕಾಣಬಹುದು ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದೊಂದಿಗೆ ಸಿಗೋಣ. ನಮಸ್ಕಾರ.